ಅಂತದ್ದು ನಿರಾಕರಿಸಿದ ಅದು ತನಿಖೆಗೆ ಒಳಪಡಬೇಕು ನೀವು ಈಗಾಗಲೇ ಹೆಂಗ್ ತೀರ್ಮಾನ ಮಾಡ್ತಾರೆ ಅಲ್ಲ ಅದೇ ಅವರು ಅಪಾಜ್ಞೆ ಈಗ ಅವರು ಮಂತ್ರಿಗಳು ಅಪಾಜ್ಞೆ ಮಾಡ್ತಾರೆ ಇವರು ನಿರಾಕರಣೆ ಮಾಡ್ತಾರೆ ಸತ್ಯ ಶೋಧನೆ ಆಗ್ಬೇಕಲ್ಲ ಸತ್ಯ ಶೋಧನೆ ಆಗ್ದೇನೆ ನಾವು ಯಾವ ಕನ್ಕ್ಲೂಷನ್ ಬರಕ್ ಸರ್ ಸತ್ಯ ಶೋಧನೆ ಆಗಲಿ ತನಿಖೆ ಆಗ್ಲಿ ಅಲ್ಲ ಬಿಜೆಪಿ ಅಂಬೇಡ್ಕರ್ ಅವರು ಅದನ್ನೇ ಹೇಳ್ತಿದ್ದಾರೆ ಸಮರ್ಥನೆ ನಿಂತ್ಕೊಳ್ತಾ ಇದ್ದಾರೆ ಬಿಜೆಪಿ ಅವರು ನಾವು ಒಂದೇ ನಿಮಿಷ ಕೇಳಿ ಪೊಲೀಸರ ನಡವಳಿಕೆಯನ್ನ ನಾವು ಸಮರ್ಥನೆ ಮಾಡಕ್ಕೆ ಸಾಧ್ಯ ಇಲ್ಲ ಸಮರ್ಥನೆ ಮಾಡಬೇಕ ಒಬ್ಬ ಶಾಸಕನಿಗೆ ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ವಿಚಾರಣೆ ಇಲ್ಲದೆ ನೋಟಿಸ್ ಇಲ್ಲದೆ ಬಂಧನ ಮಾಡಿ ರಾತ್ರೋರಾತ್ರಿ ಎಲ್ಲ ಕಡೆ ತಿರುಗಾಡಿಸಿರೋದು ನೀವು ನೀವು ಪ್ರಶ್ನವ್ರು ಅದನ್ನ ಸಮರ್ಥನೆ ಮಾಡ್ತೀರಾ ಹಿಂಗಾಗಿ ತನಿಖೆ ಆಗ್ಲಿ ಸತ್ಯ ಆಗ್ಲಿ ಅದಕ್ಕೆ ಹೇಳುದು ಹಿಂದೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ ತಕ್ಷಣ ಅರೆಸ್ಟ್ ಮಾಡಿದ್ರಲ್ಲ ಇದೇ ರೀತಿ ಮಾಡಿದರೆ ವಿಧಾನಸಭೆ ಒಳಗಡೆ ನಡೆದಾಗ ಎಫ್ ಎಸ್ ಎಲ್ ಲ್ಯಾಬ್ ಕಳಿಸಿ ಎಲ್ಲ ಆಗಿ ಅದು ಅಂದಿರೋದು ನಿಜ ಅಂತ ಆದಮೇಲೆ ಕ್ರಮ ತೆಗೆದು ಈಗಾಕೆ ಆ ಥರ ನಡ್ಕೋಬಾರ್ದು ಅಲ್ಲ ಅಂದರೆ ಇವ್ರಿಗೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು ಭಾಳ ಹತ್ರ ಆಯಿತು ಇವರಿಗೆ ಭಾಳ ಪ್ರಿಯಾಯ್ತು ಆದ್ದರಿಂದ ನಾವು ತನಿಖೆ ಆಗಲಿ ಸತ್ಯ ಬರಲಿ ಆಮೇಲೆ ಕಾನೂನು ಪ್ರಕಾರ ಕ್ರಮ ಆಗೋದು ನಾವು ಎರಡನೇ ಮಾತಿನ ಆಗಿದ್ದರೆ ಅನ್ನೋಂಥ ಪದ ಆದ್ರೂ ಇಟ್ಕೊಂಡು ಖಂಡಿಸ್ತಾ ಇಲ್ವಲ್ಲ ಬಿ ಜೆ ಅವರು ಅನ್ನೋದು ಕಾಂಗ್ರೆಸ್ನವರ ಆರೋಪ ಅಲ್ಲ ಆಡಿದ್ರೆ ಅಲ್ಲ ಹೌದು ನೋಡಿ ಸಿಟಿ ಸಿಟಿ ರವಿ ಅವರು ಬಹಳ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ ಅವರು ಅಪಾದನೆ ಮಾಡಿದರೆ ನಿರಾಕರಣೆ ಮಾಡಿದ್ದಾರೆ ಸೊ ಸತ್ಯ ಎಲ್ಲಿದೆ ಅನ್ನೋದನ್ನ ಸೂಚನೆ ಆಗಲೇಬೇಕಲ್ಲ ನಾವು ನಾವು ಮಾತಾಡ್ತಿರೋದು ನಾಯಿ ಸಮರ್ಥವಾಗಿ ನಾವು ತನಿಖೆ ಬೇಡ ಅಂದಿದ್ರೆ ಅದು ಮಾತಾಡಲಿ ತನಿಖೆ ಆಗಲಿ ಅಂತ ಹೇಳ್ತಾರೆ ಸಿಟಿ ರವಿ ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಹಿಂದೆ ಇದೇ ಥರ ಪ್ರಕರಣಗಳು ವಿಧಾನಸಭೆಯಲ್ಲಿ ನಡೆದಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ ವಿಧಾನಮಂಡಲದ ಒಂದು ಸಮಿತಿಯನ್ನು ಮಾಡಿ ಅಲ್ಲಿ ತನಿಖೆಯನ್ನು ಮಾಡಿ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀನಿ ಇಂತ ಹತ್ತು ಹಲವಾರು ಪ್ರಕರಣಗಳಿದ್ದಾವೆ ನಾನು ಅದನ್ನು ಹೆಸರಿಳ್ಕೆ ಹೋಗೋದಿಲ್ಲ ಹಂಗಿರುವಾಗ ಇದು ಏಕಾಏಕಿ ಪೊಲೀಸ್ ಸ್ಟೇಷನ್ಗೆ ಕೊಡೋದು ಮೂರು ತಾಸೆಲ್ಲ ಅವ್ನ ಅರೆಸ್ಟ್ ಮಾಡೋದು ಊರೆಲ್ಲ ಸೂಚಿಸೋದು ರಾತ್ರೆ ಎಲ್ಲ ನಿದ್ದೆಯಿಂದಂಗೆ ಸೂಚಿಸುವಂಥದ್ದು ಯಾವ ಕಾನೂನಲ್ಲಿ ಬರೆದಿದ್ದಾರೆ ಹಂಗೆ ಯಾವ ಸೆಕ್ಷನಲ್ಲಿ ಹಂಗೆ ಬರೆದಿದ್ದಾರೆ ಎಲ್ಲ ಕಡೆ ಸುತ್ತಿಸ್ಬೇಕು ಅಂತ